ಯಡಿಯೂರಪ್ಪ ರಾಜೀನಾಮೆ ಕೊಡೋದಕ್ಕಿಂತ ಮೊದಲು ಆದಂಥ ಘಟನಾವಳಿಗಳನ್ನು ನಾವು ನೀವು ಜ್ಞಾಪಿಸ್ಕೋಬೇಕು. ಯಡಿಯೂರಪ್ಪನವರಿಗೆ ಒಂದು ಸ್ಪಷ್ಟ ಸಂದೇಶ ರವಾನೆ ಆಗಿತ್ತು ದಿಲ್ಲಿಯಿಂದ, ನೀವು ರಾಜೀನಾಮೆ ಕೊಡಬೇಕು ಅಂತ. ಆ ಸಂದರ್ಭದಲ್ಲಿ ಇದೇ ಕಾವೇರಿನಲ್ಲಿ ಏನು ಮಠಮಾನ್ಯದ ಗಣ್ಯರೆಲ್ಲ ಸೇರ್ಕೊಂಡ್ಬಿಟ್ಟಿದ್ರು, ದೊಡ್ಡ ಮಟ್ಟದ ಸ್ವಾಮಿಗಳು ಸ್ವಾಮಿಗಳ ಸಾಲ ಕೂತ್ಕೊಂಡ್ಬಿಟ್ಟಿದ್ರು. ಎಲ್ಲರದು ಕೂಡ ಒಂದೇ ಒತ್ತಡ, ನೀವು ಯಾವುದೇ ಕಾರಣಕ್ಕೂ ಕೂಡ ರಾಜೀನಾಮೆ ಕೊಡಬೇಡಿ ಅಂತ. ಆದರೆ ಆದದ್ದೇನು? ರಾಜೀನಾಮೆ ಕೊಡಬೇಕಾಯ್ತು, ಯಡಿಯೂರಪ್ಪ ಮಾಜಿ ಆಗಲೇಬೇಕಾಯ್ತು. ಸ್ವಾಮೀಜಿಗಳು ಎಂಟ್ರಿ ಕೊಟ್ಟ ತಕ್ಷಣ ಎಲ್ಲವೂ ಕೂಡ ಬದಲಾಗುತ್ತಾ? ಆದರೆ ಸ್ವಾಮೀಜಿಗಳು ಯಾಕೆ ಎಂಟ್ರಿ ಕೊಡ್ತಾರೆ ಅಂದರೆ, ಇಡೀ ಸಮಾಜದ ಬೆಂಬಲ ನಿಮಗಿದೆ ಅಂತ ತೋರ್ಸೋಕ್ಕೋಸ್ಕರ, ಎಷ್ಟು ಸಮುದಾಯಗಳು ನಿಮ್ಮ ಜೊತೆ ನಿಂತಿವೆ ಅಂತ ತೋರ್ಸೋಕ್ಕೋಸ್ಕರ. ಈಗ ನೋಡಿ, ಒಬ್ಬರು ಪರವಾಗಿ ಒಬ್ಬರು, ಮತ್ತೊಬ್ಬರು ಪರವಾಗಿ ಮತ್ತೊಬ್ಬರು, ಹಿಂದುಳಿದ ಮತ್ತೆ ಈ ದಲಿತ ಮಠಾಧೀಶರು, ಕುರುಬ ಸಮುದಾಯದ ಮಠಾಧೀಶರು ಸಿ ಎಂ ಪರವಾಗಿದ್ದಾರೆ. ನಿರ್ಮಲಾನಂದ ಸ್ವಾಮೀಜಿ ಡಿ ಕೆ ಪರವಾಗಿ ಮಾತನಾಡಿದ್ದಾರೆ. ಎಲ್ಲೋ ಇದು ಒಂದು ಹಂತ ಮುಗಿದು DK Shivakumar ಮುಖ್ಯಮಂತ್ರಿ ಆಗ್ತಾರೆ ಅಂದ್ಕೊಂಡಿದ್ವಿ, ಇಲ್ಲ, ಆ ರೀತಿ ಆಗ್ತಾ ಇಲ್ಲ, ಅವ್ರಿಗೆ ಅವಕಾಶ ಸಿಗಬೇಕು. ಇಡೀ ಸಮುದಾಯ ಬಯಸ್ತಾ ಇದೆ, ಅವ್ರಿಗೆ ಅವಕಾಶ ಸಿಗಬೇಕು. ಇದು ನಿರ್ಮಲಾನಂದ ಶ್ರೀಗಳ ಮಾತು. D K Shivakumar C M ಆಗಬೇಕು, ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ, ಎಲ್ರಿಗೂ ಅವಕಾಶ ಸಿಕ್ಕಿದೆ, DK Shivakumar ಅವರಿಗೆ ಸಿಗಬಾರ್ದಾ? ಡಿ ಕೆ ಪಕ್ಷದ ಶಿಸ್ತಿನ ಸಿಪಾಯಿ ಅಂತ ಕೂಡ ನಿರ್ಮಲಾನಂದ ಶ್ರೀಗಳು ಬಣ್ಣಿಸಿದ್ದಾರೆ. ಸೊ ಇದು ಸಂಗತಿ. ಯಾಕಂದರೆ ಎಷ್ಟೆಷ್ಟು ಬೆಂಬಲ ಇದೆ, ಏನು ಎತ್ತ ಮಠಗಳಿವೆ ಅಂತಂತಂದರೆ, ಸ್ವಾಮೀಜಿಗಳಿದ್ದಾರೆ ಅಂತಂದರೆ ಇಡೀ ಸಮುದಾಯ ಜೊತೆಗಿದೆ ಅನ್ನುವಂಥ ಸಂದೇಶ ರವಾನೆ ಆಗಬೇಕು. ಹೀಗಾಗಿನೇ ಒಂದಷ್ಟು ಹಿಂಡು ದಂಡು ಮುಖ್ಯಮಂತ್ರಿಗಳ ಮನೆಗೆ, ಇನ್ನೊಂದು ಕಡೆಗೆ DK Shivakumar ಅವರಿಗೆ ನಿರ್ಮಲಾನಂದ ಶ್ರೀಗಳ ಆಶೀರ್ವಾದ. ಡಿ ಕೆ ಪರವಾಗಿ ಮಾತಾಡಿದ್ದಾರೆ. ಪಕ್ಷಕ್ಕೋಸ್ಕರ ದುಡಿದಿರುವಂಥವರು D K Shivakumar. K P C C ಅಧ್ಯಕ್ಷರಾಗಿ ಪಕ್ಷವನ್ನು ಅಧಿಕಾರಕ್ಕೆ ತಗೊಂಬಂದಿದ್ದಾರೆ. ಎಲ್ಲರ ಒಕ್ಕೊರಲ ಕೂಗು ಒಂದನೇ, ಈ ನುಳಿದಂಥ ಅವಧಿ ಏನಿದೆಯಲ್ಲ ಎರಡೂವರೆ ವರ್ಷ, ಅದನ್ನು ಡಿ ಕೆ ಅವರಿಗೆ ಕೊಡಿ.
ಸರಿಯಾದ ರೀತಿಯಲ್ಲಿ ಸ್ಪಷ್ಟತೆಯನ್ನು ಕೊಟ್ಟು ಮಾಡಬೇಕಾಗಿರ್ತಕ್ಕಂಥ ಕಾರ್ಯವನ್ನು ಮಾಡಬೇಕಾಗಿರ್ತಕ್ಕಂಥ ಕಾಂಗ್ರೆಸ್ ಹೈಕಮಾಂಡ್ನವರು. ಎರಡೂವರೆ ವರ್ಷಗಳ ನಂತರದಲ್ಲಿ DK Shivakumar ಅವರು ಮುಖ್ಯಮಂತ್ರಿಗಳಾಗಬೇಕು ಅಂತಕ್ಕಂಥದ್ದು ಅಭಿಪ್ರಾಯ ನಮಗೂ ಇತ್ತು ಮತ್ತು ರಾಜ್ಯದ ನಮ್ಮ ಭಕ್ತಾದಿಗಳಿಗೂ ಕೂಡ ಇದೆ. ಪಕ್ಷಕ್ಕೋಸ್ಕರ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ದುಡಿದಿರ್ತಕ್ಕಂಥ ಶಿವಕುಮಾರ್ ಅವರಿಗೆ ಒಂದು ಅವಕಾಶ ಸಿಗಬೇಕು ಅಂತಕ್ಕಂಥದ್ದು ಎಲ್ಲರ ಒಂದು ಒಕ್ಕರಲಿನ ಕೂಗು ಮತ್ತು ಎಲ್ಲ ನಾಯಕರುಗಳು ಕೂಡ ಆ ಭಾವನೆಯನ್ನು ವ್ಯಕ್ತ ಮಾಡ್ತಾ ಇದ್ದಾರೆ.
ಈಗ ಇರ್ತಕ್ಕಂಥ ಉಳಿದಿರ್ತಕ್ಕಂಥ ಇನ್ನು ಎರಡೂವರೆ ವರ್ಷಗಳ ಅಧಿಕಾರವನ್ನು DK Shivakumar ಅವರಿಗೆ ಮುಖ್ಯಮಂತ್ರಿಯಾಗಿ ಕೊಟ್ಟು ಅವರ ವಿಷನ್ನಿಗೆ ಪೂರಕವಾಗಿರ್ತಕ್ಕಂಥ ರಾಜ್ಯವನ್ನು ಕಟ್ಟುವ ಕಾಯಕವನ್ನು ಮಾಡಲಿಕ್ಕೆ ಅವಕಾಶವನ್ನು ಕಾಂಗ್ರೆಸ್ ಪಕ್ಷದ ಮುಖಂಡರು ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಸರ್ವ ಭಕ್ತರ ಒಂದು ಅಭಿಪ್ಸೆಯೂ ಕೂಡ ಇದೆ. ಅಫ್ಕೋರ್ಸ್ ನಮಗೂ ಕೂಡ ಆಸೆ ಸಹಜವಾಗಿ ಇರ್ತಕ್ಕಂಥದ್ದು. ಆ ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿ ಅಂದ್ರೂ ಕೂಡ ತಪ್ಪಾಗಲಾರದು. ಯಾವುದೇ ಸಂದರ್ಭದಲ್ಲಿ ಕೂಡ ಪಕ್ಷ ನಿಷ್ಠೆಯನ್ನು ಬಿಟ್ಟುಕೊಟ್ಟವರೆಲ್ಲ DK Shivakumar ಅವರು ಎಲ್ಲರೂ ಕೂಡ ಗೊತ್ತು. ಪಕ್ಷದ ಉಳಿವಿಗಾಗಿ, ಪಕ್ಷದ ಏಳಿಗೆಗಾಗಿ ಎಷ್ಟೋ ನೋವುಗಳನ್ನು ಏಕಾಂಗಿಯಾಗಿ ನಿಂತು ಅದನ್ನು ಸ್ವೀಕರಿಸಿ ಹೋರಾಡಿದಂಥವರು, ಅಂತೆಲ್ಲ ಸೇವೆಯನ್ನು ಮಾಡಿರ್ತಕ್ಕಂಥ DK Shivakumar ಅವರು ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಾಗ್ತಾರೆ ಅಂತಕ್ಕಂಥ ಭಾವನೆ ಎಲ್ರಿಗೂ ಕೂಡ ಇದೆ. ಅದೇ ಭಾವನೆ ನಮಗೂ ಕೂಡ ಇದೆ. ಆ ಒಂದು ಭಾವನೆಗೆ ಪೂರಕವಾಗಿ ಅವರ ಹೈಕಮಾಂಡ್ ಕೆಲಸ ಮಾಡುತ್ತೆ ಅಂತ ಒಂದು ಭರವಸೆ ಇದೆ. ಆದಷ್ಟು ಬೇಗ ಅವರು ಸೇಮ್ ಆಗಬೇಕು ಅಂತಕ್ಕಂಥದ್ದು ಎಲ್ಲರ ಒಂದು ಭಾವನೆ. ಆ ಭಾವನೆಗೆ ಪೂರಕವಾಗಿ ದೈವದ ಅನುಗ್ರಹ ಅವರಿಗಿರಲಿ ಅಂತ ನಾವು ಹಾರೈಸ್ತೇವೆ.
ತಾಮ್ರದ ನಾಣ್ಯಗಳು ಹಿಂದೆ ಚಲಾವಣೆಯಲ್ಲಿದ್ದಂಥ ಸಂದರ್ಭದಲ್ಲಿ ಈ ತಾಮ್ರದ ದುಡ್ಡು ಅನ್ನುವಂಥದ್ದು ತಾಯಿ ಮಗನ ಋಣವನ್ನು ಕೂಡ ಕೆಡಿಸಿಬಿಡ್ತು ಅನ್ನುವಂಥ ಮಾತುಗಳನ್ನು ನಾವು ನೀವು ಕೇಳಿದ್ವಿ. ಆದರೆ ಈ ರಾಜಕೀಯ, ಈ ದರಿದ್ರ ರಾಜಕಾರಣ ಎಷ್ಟರ ಮಟ್ಟಿಗೆ ಅಂತಂದರೆ ಮನೆ ಮನೆಯಲ್ಲಿ ಜನರನ್ನು ಬದಲಾಯಿಸಿಬಿಟ್ಟಿದೆ, ಕುಟುಂಬ ಕುಟುಂಬಗಳನ್ನು ಒಡೆದಿದೆ. ಈ ಪಂಚಾಯಿತಿ ಚುನಾವಣೆ ಇದೆಯಲ್ಲ, ಪಂಚಾಯಿತಿ ಚುನಾವಣೆ ಒಂದು ಲೆಕ್ಕದಲ್ಲಿ ಏನು ಅಂತಂದರೆ ಈ ಎಲ್ಲರನ್ನೂ ಕೂಡ ಸದೃಢಗೊಳಿಸುವಂಥ ಒಂದು ವ್ಯವಸ್ಥೆ ಅಂತ. ಆದರೆ ಆಗಿರುವಂಥದ್ದೇನು, ಒಂದೊಂದು ಮನೆಯಲ್ಲಿ ಮೂರು ಮೂರು ಪಾರ್ಟಿ ಜನಗಳು ಹುಟ್ಕೊಂಡ್ಬಿಟ್ಟಿದ್ದಾರೆ. ಜಗಳವೋ ಜಗಳ, ಗುದ್ದಾಟವೋ ಗುದ್ದಾಟ. ಇನ್ನು ಮಠಾಧೀಶರನ್ನು ಬಿಡುತ್ತಾ? ಯಾವಾಗ DK Shivakumar ಮುಖ್ಯಮಂತ್ರಿ ಆಗಬೇಕು ಅಂತ ನಿರ್ಮಲಾನಂದ ಶ್ರೀಗಳು ಹೇಳಿದ್ರಲ್ಲ, ಆವಾಗ ನಿರಂಜನಾನಂದಪುರಿ ಶ್ರೀಗಳು ಸಿಡಿದು ಬಿದ್ದರು. ಸಿದ್ದರಾಮಯ್ಯರನ್ನ ಸಮುದಾಯದ ವ್ಯಕ್ತಿಯಾಗಿ ನೋಡಬಾರ್ದು, ನಾವು ನೋಡಿಲ್ಲ, ನೀವು ಈ ರೀತಿ ಸ್ಟೇಟ್ಮೆಂಟ್ ಕೊಡಬಾರದು. ಸಿ ಎಂ ಬದಲಾವಣೆ ಆಯ್ಕೆ ಮಾಡುವಂಥ ಅಧಿಕಾರ ಅದು ನಮಗಲ್ಲ, ಶಾಸಕರಿಗಿದೆ. ಬೇಕಿದ್ರೆ ಅವ್ರು ಬದಲಾವಣೆ ಮಾಡ್ಕೋತಾರೆ ಅನ್ನೋದ್ರ ಮುಖಾಂತರ ಹೆಚ್ಚಿನ ಶಾಸಕರು ಸಿದ್ದರಾಮಯ್ಯನವರ ಪರವಾಗಿದ್ದಾರೆ ಅನ್ನುವಂಥ ಸಂದೇಶವನ್ನು ಕೂಡ ಸ್ವಾಮೀಜಿ ರವಾನಿಸಿದ್ದಾರೆ. ಏನಂದ್ರು ನಿರ್ಮಲಾನಂದ ಶ್ರೀಗಳ ಹೇಳಿಕೆಗೆ ನಿರ ನಿರಂಜನಾನಂದ ಪುರಿಗಳು ಏನಂದ್ರು, ಬನ್ನಿ ನೋಡೋಣ.
ಸಂವಿಧಾನದಲ್ಲಿ ಮಠಾಧೀಶರು ಹೇಳಿದ ತಕ್ಷಣ ಮುಖ್ಯಮಂತ್ರಿ ಆಗ ಅವಕಾಶ ಇದ್ದರೆ ಇದೆಯಾ? ಮುಖ್ಯಮಂತ್ರಿಗಳನ್ನು ಬದಲಾವಣೆ ಮಾಡುವಂಥದ್ದು, ಮುಖ್ಯಮಂತ್ರಿಗಳನ್ನು ಆಯ್ಕೆ ಮಾಡುವಂಥದ್ದು ಸಂವಿಧಾನಿಕವಾಗಿರ್ತಕ್ಕಂಥದ್ದು ಶಾಸಕರಿಗೆ ಅಧಿಕಾರ ಇದೆ. ಹಾಗಾಗಿ ಶಾಸಕರು ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥದ್ದು ನಿರ್ಣಯನ ಶಾಸಕರು ತಗೊಂತಾರೆ ಹೊರತು ಯಾವುದೇ ಒಬ್ಬ ಸ್ವಾಮಿಗಳು ಮಾಡಲ್ಲ. ಸಂವಿಧಾನದಲ್ಲಿ ಮಠಾಧೀಶರು ಹೇಳಿದ ತಕ್ಷಣ ಮುಖ್ಯಮಂತ್ರಿ ಆಗ ಅವಕಾಶ ಇದ್ದರೆ ಇದೆಯಾ? ಮುಖ್ಯಮಂತ್ರಿಗಳನ್ನು ಬದಲಾವಣೆ ಮಾಡುವಂಥದ್ದು, ಮುಖ್ಯಮಂತ್ರಿಗಳನ್ನು ಆಯ್ಕೆ ಮಾಡುವಂಥದ್ದು ಸಂವಿಧಾನಿಕವಾಗಿರ್ತಕ್ಕಂಥದ್ದು ಶಾಸಕರಿಗೆ ಅಧಿಕಾರ ಇದೆ. ಹಾಗಾಗಿ ಶಾಸಕರು ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥದ್ದು ನಿರ್ಣಯನ ಶಾಸಕರು ತಗೊಂತಾರೆ ಹೊರತು ಯಾವುದೇ ಒಬ್ಬ ಸ್ವಾಮಿ.